ದಿನಾಂಕ 19/5/2025ರಂದು ಯೋಗ ಪಾಠಶಾಲೆ 50ನೇ ವರ್ಷದ ಸುವರ್ಣ ಮಹೋತ್ಸವ ಎಸ್ಎನ್ ಪಟ್ಟಣಶೆಟ್ಟಿ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 19/5/2025ರಂದು ಗದಗ ನಗರದ ತೋಂಟದ ಮಠದ ಶಿವಾನುಭವ ಮಂಟಪದಲ್ಲಿ ಯೋಗ ಪಾಠಶಾಲೆಯ 50ನೇ ವರ್ಷದ ಸುವರ್ಣ ಮಹೋತ್ಸವ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಸಚಿವರು, ಶಾಸಕರು ಹಾಗೂ ಜನನಾಯಕರು, ಹಿರಿಯ ಸಮಾಜ ಸೇವಕರು ಭಾಗಿಯಾಗಲಿದ್ದಾರೆ. ಹಾಗಾಗಿ ಸಾರ್ವಜನಿಕರು ಯೋಗದ ಈ ಕಾರ್ಯಕ್ರಮಕ್ಕೆ ಬಂದು ಯೋಗದ ಬಗ್ಗೆ ಮಾಹಿತಿಯನ್ನ ಪಡೆದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಂದು ಕೇಳಿಕೊಂಡರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, ಗದಗ್.
ಯಾರು ಬರಲಿ ಬರ್ಲಾರ್ದ ಇಲ್ಲ, ನಾವು ನೋಡಿದ್ವಿ ಎಷ್ಟೋ ಸಲ. ಅಲ್ಲಿ ಯಾರು ಗೊತ್ತಕ್ಕೆ ಮುಂದೆ ಟ್ರೀ ಪ್ಲಾಂಟೇಶನ್ ನೋಡ್ಲಿಕ್ಕೆ ಹತ್ತಿದ್ವಿ. ಆಮೇಲೆ ಹಚ್ಕೊಟ್ಟ ಮೇಲೆ ಒಂದು ನಿಮಿಷ ಹಚ್ಕೊಟ್ಟ ಮೇಲೆ ಆಮೇಲೆ ಇವ್ರು ಬಂದು, ಇವ್ರ ತಂದೆಯವರು ಬಂದು ನೀರು ಹಾಕ್ತಿದ್ರು. ಬಹಳ ತ್ಯಾಗಜೀವಿ.
ನಿಮಗೆಲ್ಲರಿಗೂ ಶರಣಾರ್ಥಿಗಳು ಮೊದಲನೇದಾಗಿ. ಆನಂತರ ನಮ್ಮ ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ನಮ್ಮ ಅದೇ ರೀತಿ ಅಂತಾರ ಈ ಯೋಗದ ಬಗ್ಗೆ ಅನೇಕ ನಮ್ಮ ದೇಶ ಯಾವಾಗ ಉಗಮ ಆಗೈತಿ ಆ ಕಾಲದಾಗಿದ್ದನೂ ಕೂಡ ಯೋಗ, ಆಮೇಲೆ ಆಯುರ್ವೇದ, ಆಯುಷ್ಯ ಇಲಾಖೆ ಅಂತ ನಾವು ಕರಿತೀವಿ, ಆಯುಷ್ ಇಲಾಖೆ ಅಂತೇಳಿ. ಆಯುರ್ವೇದ, ಯೋಗ, ಆಮೇಲೆ ಯುನಾನಿ, ಸಿದ್ಧ, ಹೋಮಿಯೋಪತಿ, ಆಯುಷ್ ಡಿಪಾರ್ಟ್ಮೆಂಟ್ ಅಂತಲೇ ಕೇಂದ್ರ ಸರ್ಕಾರ ಮಾಡಿದೆ ಅನೇಕ ವರ್ಷಗಳ ಹಿಂದೆ ಅಂತಕ್ಕಂಥದ್ದು. ಈ ಆಯುಷ್ ಇಲಾಖೆಯಲ್ಲಿ ಏನೈತಿ ಅಂತಾರ ಯೋಗನೂ ಕೂಡ ಒಂದು ಪ್ರಮುಖವಾಗಿರ್ತಕ್ಕಂಥ ಇಲಾಖೆ. ಈಗ ಏನೈತಿ ಅಂತಂದ್ರೆ ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಯೋಗ ಇಲಾಖೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರೋದ್ರಿಂದ ಈ ಯೋಗದ ಮಹತ್ವ ಜಗತ್ತಿಗೆ ಇವತ್ತು ಮುಟ್ಟಿದೆ ಅಂತಕ್ಕಂಥದ್ದು. ಯೋಗದ ಬಗ್ಗೆ ಜಗತ್ತಿಗೆ ಮುಟ್ಟಿದೆ. ಮತ್ತು ಇದೆಲ್ಲ ಈ ಆಯುರ್ವೇದ, ಯೋಗ, ಆಮೇಲೆ ಸಿದ್ಧ, ಹೋಮಿಯೋಪತಿ ಇವೆಲ್ಲ ಭಾರತ ದೇಶದ ಕೊಡುಗೆಗಳು, ಜಗತ್ತಿಗೆ ಭಾರತ ನೀಡಿರ್ತಕ್ಕಂಥ ಕೊಡುಗೆಗಳು ಇವೆಲ್ಲ. ಜಗತ್ತಿನ ಎಲ್ಲ ದೇಶಗಳಿಗೂ ಕೂಡ ಕೊಡುಗೆ ಕೊಟ್ಟಿರ್ತಕ್ಕಂಥ ಶ್ರೇಯಸ್ಸು ನಮ್ಮ ಭಾರತ ದೇಶಕ್ಕೆ ಸಲ್ತದ ಅಂತಕ್ಕಂಥದ್ದು. ಮೊದಲ ಇದು ಹಿಮಾಲಯ ಕಾಲದ ಋಷಿಮುನಿಗಳಿಂದ ಹಿಡಿದು ಪ್ರಾರಂಭವಾಗಿ ಮುಂದೆ 12ನೇ ಶತಮಾನದಲ್ಲಿಯೂ ಕೂಡ ಈ ಆಮಂತ್ರಣ ಪತ್ರಿಕೆಯಲ್ಲಿ ಬಸವಣ್ಣವರ ಭಾವಚಿತ್ರವನ್ನು ಕೂಡ ತಾವು ನೋಡ್ಬೋದು. ಬಸವಣ್ಣನವರು ಕೂಡ ಇದ್ದಿರ್ತಕ್ಕಂಥ ಅನೇಕ ಶರಣರು ಮಹಾಯೋಗಿಗಳಾಗಿದ್ದರು ಅಂತಕ್ಕಂಥದ್ದು. ಅಲ್ಲಮ ಪ್ರಭುದೇವರು ಒಬ್ಬರು ದೊಡ್ಡ ಯೋಗಿಗಳು ಅಂತಕ್ಕಂಥದ್ದು. ಅಲ್ಲಮ ಪ್ರಭುದೇವರು ಮಹಾಯೋಗಿಗಳು. ಅಕ್ಕ ಮಹಾದೇವಿನೂ ಕೂಡ ಮಹಾಯೋಗಿನಿ, ಅಕ್ಕ ಮಹಾದೇವಿ ಕೂಡ ಅಂತಕ್ಕಂಥದ್ದು. ಅನೇಕ ಜನರು, ಅನೇಕ ಜನ ಶರಣರು, 12ನೇ ಶತಮಾನದ ಶರಣರು ಯೋಗಿಗಳಾಗಿದ್ದರು, ತಪಸ್ವಿಗಳಾಗಿದ್ದರು, ಮುನಿಗಳಾಗಿದ್ದರು, ವಚನಕಾರರಾಗಿದ್ದರು.
ಅದೇ ಹಿನ್ನೆಲೆಯಲ್ಲಿ ಏನು ನಮ್ಮ ಅಲ್ಲಮ ಪ್ರಭುದೇವರು ಆರೋಹಣ ಮಾಡಿರ್ತಕ್ಕಂಥ ಪೀಠ ಶೂನ್ಯ ಪೀಠ ಅಂತ ನಾವು ಕರಿತೀವಿ. ಬಸವ ಕಲ್ಯಾಣದಲ್ಲಿ 12ನೇ ಶತಮಾನದಲ್ಲಿ ಬಸವಣ್ಣವರು ಸ್ಥಾಪನೆ ಮಾಡಿರ್ತಕ್ಕಂಥ ಶೂನ್ಯ ಸಿಂಹಾಸನ ಪೀಠ. ಅದು ಮುಂದೆ ಆ ಚಳವಳಿ ಕಲ್ಯಾಣ ಕ್ರಾಂತಿ ನಡೆದ ನಂತರ ಚಳವಳಿ ಸ್ತಬ್ಧ ಆಗಿಬಿಡ್ತದು 300 ವರ್ಷ. ಯಾಕಂದ್ರೆ ಈಗಿನ ಗತೆ ಮಿಲಿಟರಿ ಆಗಲಿ ಅಥವಾ ಪೊಲೀಸ್ ಇಲಾಖೆ ಆಗಲಿ, ಆಮೇಲೆ ಯಾವ ರಾಕೆಟ್ಗಳಾಗಲಿ ಮತ್ತೊಂದಾಗಲಿ ಏನೂ ಇರಲಿಲ್ಲ. ಅದು ಕ್ರಾಂತಿ ನಡೆದ ಬಳಿಕ ಜನ ಭಯಗೊಂಡು ಬಿಟ್ರು. ವಚನ ಚಳವಳಿ ಸ್ತಬ್ಧ ಆಗಿಬಿಡ್ತು 300 ವರ್ಷ. ಯಾರೂ ಆ ವಿಷಯದೊಳಗೆ ಮನೆ ಬಿಟ್ಟು ಹೊರಗೆ ಬರಲಿಲ್ಲ. ಆ ವಚನದ ಕಟ್ಟುಗಳನ್ನ ರಕ್ಷಣೆ ಮಾಡಲಿಕ್ಕಾಗಲಿಲ್ಲ. ಆಮೇಲೆ ಅನೇಕ ವಚನಗಳನ್ನು, ಕೋಟ್ಯಾಂತರ ವಚನಗಳನ್ನು ಸುಟ್ಟು ಹಾಕಿದ್ರು ಅಂತಕ್ಕಂಥದ್ದು. ಆಮೇಲೆ ಅಂಥ ಒಂದು ಸಂದರ್ಭದೊಳಗ ಮತ್ತ ಎರಡನೇ ಅಲ್ಲಮ ಪ್ರಭುಗಳಾಗಿ ಉದಯಿಸಿ ಬಂದವರು ಮಹಾಯೋಗಿಗಳು ಯಡಿಯೂರಿನ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಅಂತಕ್ಕಂಥದ್ದು. ಅವರು ಒಬ್ಬರು ದೊಡ್ಡ ಯೋಗಿಗಳು, ಮುನಿಗಳು, ಋಷಿಗಳು, ಮಹಾ ತಪಸ್ವಿಗಳು ಅಂತಕ್ಕಂಥದ್ದು. ಆಮೇಲೆ ಅವರು ಹೀಗಾಗಿ ಆ ಬಸವ ಕಲ್ಯಾಣದಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಬಸವಣ್ಣನವರ ಶೂನ್ಯ ಪೀಠ ಅನ್ನುವಂಥ ಒಂದು ಏನ ಆ ಕಲ್ಪನೆಯನ್ನು ಪ್ರಾರಂಭ ಮಾಡಿದರು. ಆ ಅನುಭವ ಮಂಟಪದಲ್ಲಿ ಸ್ಪೀಕರ್ ಸ್ಥಾನ ಅಂತ ಕರಿತೀವಲ್ಲ, ಹಾಗೆ ಅಲ್ಲಿ 770 ಜನ ಅಮರಗಣಗಳು ಅಂತ ಇದ್ದರು ಅನುಭವ ಮಂಟಪದಲ್ಲಿ. ಸಿದ್ಧಲಿಂಗೇಶ್ವರರು ಕೂಡ 701 ಮಂದಿ ಸನ್ಯಾಸಿಗಳನ್ನ ಕರೆದುಕೊಂಡು ಅವರು ಸಂಸಾರಸ್ಥರಿದ್ದರು ಬಸವಣ್ಣವ್ರ ಕಾಲಕ್ಕೆ. ಈಗ ಮತ್ತು ಈಗಿನ ಕಾಲಕ್ಕೆ ನಮ್ಮ ದೇಶದಲ್ಲಿ ಆಡಳಿತ ಬೇರೆ ಆಗಿ ಹೋಗ್ಬಿಟ್ಟಿತ್ತು. ಆವಾಗ ಸಿದ್ಧಲಿಂಗೇಶ್ವರ ಕಾಲ.